ಸಾವುಕಾರೇ, ಸಾವುಕಾರೇ,
ಹೋ, ಯಾರು? ಯಾರಪ್ಪ? ಓ ಯಾರು? ಓ ದೇವಣ್ಣನವ್ರೆ. ಏನ್ ದೇವಣ್ಣ, ಸಾವುಕಾರರು ಮ್ಯಾಲ ಕುಳಿತಿದ್ದಾರೆ ದೇವಣ್ಣ. ಬಂದ ವಿಷಯ ಏನೋ ದೇವಣ್ಣ?
ಕೆಂಚಪ್ಪ, ನಮ್ಮ ಸಾಲವೆಲ್ಲ ತೀರಿಸಿ ಉಳಿದ ಬಂಗಾರದ ನಾಣ್ಯಗಳನ್ನು ಪಡೆದುಕೊಂಡು ಹೋಗಲು ಬಂದಿದ್ದೇನೆ.
ದೇವಣ್ಣ, ದಣಿಯರ್ ಕೆಳಗಿಳಿದು ಬಂದೋಡ ದೇವಣ್ಣ, ಏನು ವಿಷಯ ಮಾತನಾಡ್ಕೊಳ ದೇವಣ್ಣ.
ಏನು ದೇವಣ್ಣ, ತುಂಬಾ ದೂರ ಬಂದಿರುವೆಲ್ಲ?
ನಮಸ್ಕಾರ ರೀ ಸಾವುಕಾರ್ರೆ. ಸಾವುಕಾರ್ರೆ, ಈ ಬಡವರಿಗೆ ಕಷ್ಟ ಬಂದರು ಸುಖ ಬಂದರು ನೆನಪಾಗುವುದು ನಿಮ್ಮಂತ ಶ್ರೀಮಂತರೇ. ಅದಕ್ಕಾಗಿ ನಿಮ್ಮನ್ನ ಮಾತನಾಡಿಸಿಕೊಂಡು ಹೋಗಲು ಬಂದಿದ್ದೇನೆ.
ಅದೆಲ್ಲ ಇರಲಿ ದೇವಣ್ಣ, ಬಂದ ವಿಷಯವೇನು?
ಸಾವುಕಾರ್ರೆ, ನಿಮ್ಮ ಸಾಲವನ್ನು ತೀರಿಸಿ ಉಳಿದ ಬಂಗಾರದ ನಾಣ್ಯಗಳನ್ನು ನಿಮ್ಮ ಸಾಲವನ್ನು ಜಮಾ ಮಾಡಿಕೊಂಡು
ಜಮಾ ಮಾಡಿಕೊಂಡು ಮುಂದೇನು ಹೇಳು ದೇವಣ್ಣ, ಹೇಳು.
ನಿಮ್ಮ ಅಸಲು ಬಡ್ಡಿಯೆಲ್ಲ ಜಮಾ ಮಾಡಿಕೊಂಡು ಉಳಿದ ನಾಣ್ಯಗಳನ್ನು
ಉಳಿದ ನಾಣ್ಯಗಳನ್ನು ಹೇಳು ದೇವಣ್ಣ, ಹೇಳು.
ಹಿಂದಿರುಗಿಸಿಕೊಡಿ ಸಾವುಕಾರ್ರೆ, ಹಿಂದಿರುಗಿಸಿಕೊಡಿ.
ನಾಣ್ಯ? ಯಾವ ನಾಣ್ಯ ಯಾರ ಕೈಗೆ ಕೊಟ್ಟಿದೆ ದೇವಣ್ಣ? ನಿನಗೇನಾದರೂ ತಲೆ ಕೆಟ್ಟಿದೆಯೋ ಹೇಗೆ?
ಸಾವುಕಾರ್ರೆ, ನಾನು ನಿಮ್ಮ ಕೈಗೆ ಕೊಟ್ಟ ಚಿನ್ನದ ನಾಣ್ಯಗಳ ಬಗ್ಗೆ ಹೇಳುತ್ತಿರುವೆ. ಯಾಕೆ ಸಾವುಕಾರ್ರೆ ಈ ರೀತಿ ಮಾತನಾಡುತ್ತಿರುವಿರಿ?
ಲೇ ಬಡವ, ಯಾವ ನಾಣ್ಯದ ಬಗ್ಗೆ ಯಾರನ್ನು ಕೇಳುತ್ತಿರುವೆ? ನೀನು ನನಗೆ ಕೊಟ್ಟಿದ್ದಕ್ಕೆ ಸಾಕ್ಷಿ ಏನಿದೆ? ಲೇ ದೇವಣ್ಣ, ಈ ವಿಷಯ ಇಲ್ಲಿಗೆ ಬಿಟ್ಟು ನನ್ನ ಸಾಲ ತೀರಿಸುವ ಬಗ್ಗೆ ಮಾತನಾಡಲೇ ಕತ್ತೆ ನನ್ನ ಮಗನೇ.
ಸಾವುಕಾರ್ರೆ, ಯಾಕೆ ಸಾವುಕಾರ ಈ ರೀತಿ ಮಾತನಾಡುತ್ತಿರುವಿರಿ? ಅಂದು ನಾನು ಹೊಲದಿಂದ ಬರುತ್ತಿರುವಾಗ ನನ್ನ ಕೈಯಲ್ಲಿದ್ದ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಅವು ಅಸಲಿನೋ ನಕಲಿನೋ ಪರೀಕ್ಷಿಸಿ ನೋಡುತ್ತೇನೆ. ಒಂದು ವೇಳೆ ಅಸಲಿ ಆಗಿದ್ದರೆ ನಿಮ್ಮ ಸಾಲ 1,27,000 ರೂಪಾಯಿ ಜಮಾ ಮಾಡಿಕೊಂಡು ಉಳಿದ ನಾಣ್ಯಗಳನ್ನು ಹಿಂದಿರುಗಿಸಿಕೊಡುತ್ತೇನೆ ಎಂದು ಹೇಳಿದವರು ನೀವೇ ತಾನೆ. ಈಗ ನೋಡಿದರೆ ಯಾವ ನಾಣ್ಯ ಯಾವ ಚಿನ್ನ ನನಗೆ ಗೊತ್ತಿಲ್ಲ ಅಂತಿದ್ದೀರಲ್ಲ, ಇದು ನ್ಯಾಯನ ಸಾವುಕಾರ್ರೆ? ಇದು ನ್ಯಾಯನ?
ಲೇ, ನೀನು ನನಗೆ ಕೊಟ್ಟ ಚಿನ್ನದ ನಾಣ್ಯದ ಕತೆ ನಿನಗೆ ಗೊತ್ತು, ನನಗೆ ಗೊತ್ತು. ಆದರೆ ನಾನು ಸಾಲ ಕೊಟ್ಟಿರೋ ವಿಚಾರ ಇಡೀ ಊರಿಗೆ ಗೊತ್ತಿದೆ. ಒಳ್ಳೆ ಮಾತಿಂದ ಹೇಳ್ತಿದ್ದೀನಿ, ಆ ವಿಚಾರ ಇಲ್ಲಿಗೆ ಬಿಟ್ಟು ನನ್ನ ಸಾಲ ತೀರಿಸಲೇ ಮಗನೇ.
ಸಾವುಕಾರ್ರೆ, ಏನು ಹೇಳುತ್ತಿರುವಿರಿ ನೀವು? ಅಯ್ಯೋ ದುರ್ವಿಧಿಯೇ, ಎಂತ ಅಗ್ನಿ ಪರೀಕ್ಷೆಗೆ ದುಡಿದೆ ಈ ದೇವಣ್ಣನ ಬದುಕನ್ನ. ಸಾವುಕಾರ್ರೆ, ಈ ರೀತಿ ಮಾತನಾಡಲು ನಾಚಿಕೆ ಆಗಲಾರದೆ ನಿಮಗೆ?
ದೇವಣ್ಣ, ಯಾಕೆ ಸಾವ್ಕಾರ ಹತ್ರ ದೃಶ್ಯ ಬೆಳೆಸಂತೀಯ? ಈ ವಿಷಯ ಇಲ್ಲಿಗೆ ಬಿಟ್ಟು ಹೋಗ ದೇವಣ್ಣ. ಈ ವಿಷಯ ಏನಾರು ನೀನು ಹುಲಿ ಅಂತೀರ ಮಕ್ಕಳಿಗೆ ಏನಾರು ಗೊತ್ತಾದ್ರ ರಕ್ತದ ರಕ್ತದ ಕಾಲುವಿನ ಹರಿದು ಬಿಡ್ತಾರೋ ದೇವಣ್ಣ.
ಲೇ ಕೆಂಚಪ್ಪ, ಮನೆಯಿಂದ ಆಚೆ ಹಾಕಲೇ ಆ ಮಗನನ್ನು.
ಸಾವುಕಾರ್ರೆ, ಈ ಬಡವನ ಬಂಗಾರ ಕೊಟ್ಟು ಬಿಡಿ ಸಾವುಕಾರ್ರೆ, ಕೊಟ್ಟು ಬಿಡಿ. ನಿಮ್ಮ ಅಸಲು ಬಡ್ಡಿ ಎಲ್ಲ ಮುಟ್ಟಿದ್ರು ಸಹ ಯಾಕೆ ಈ ರೀತಿ ನಿಮಗೆ ಹಿಂಸೆ ಕೊಡುತ್ತಿದ್ದೀರಿ ಸಾವುಕಾರ್ರೆ, ಹಿಂಸೆ ಕೊಡುತ್ತಿದ್ದೀರಿ? ಈ ರೀತಿ ಬಡವನ ಹೊಟ್ಟೆ ಹೊಡೆದರೆ ಆ ತಾಯಿ ಅಜ್ಜಮ್ಮ ದೇವಿ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ ಸಾವುಕಾರ್ರೆ, ಸುಮ್ಮನೆ ಬಿಡುವುದಿಲ್ಲ. ದಯವಿಟ್ಟು ಕೊಟ್ಟು ಬಿಡಿ ಸಾವುಕಾರ್ರೆ, ಈ ಬಡವನ ಬಂಗಾರವನ್ನು ಕೊಟ್ಟು ಬಿಡಿ.
ಸರಿಯಾಚೆ ನಾಯಿ, ತುತ್ತು ಕೂಳಿಗೂ ಗತಿ ಇಲ್ಲದ ಬಿಕಾರಿ ನನ್ನ ಮಗನೇ. ಲೇ ಕೆಂಚಪ್ಪ, ಕರೆಯೋ ನಮ್ಮ ಆಳುಗಳನ್ನು, ಹೊರಗೆ ಹಾಕಲಿ ಈ ಬಡ್ಡಿ ಮಗನನ್ನು.
ಬಿಡ್ರಿ ಸಾವುಕಾರ.
ಸಾವುಕಾರ್ರೆ, ಬಡತನದ ಬವಣೆಯಲ್ಲಿ ಬೆಂದು ಬಸವಳಿದ ಈ ಬಡವನಿಗೆ ಈ ರೀತಿ ಮೋಸ ಮಾಡಿದ್ರಿ. ನೀವು ನನ್ನ ಸಾಯಿಸಿದರೂ ಪರವಾಗಿಲ್ಲ, ದಯವಿಟ್ಟು ಈ ಬಡವನ ಬಂಗಾರ ಕೊಟ್ಟು ಬಿಡಿ ಶ್ರೀಮಂತರೇ, ಈ ಬಡವನ ಬಂಗಾರ ಕೊಟ್ಟು ಬಿಡಿ.
ಸರಿಯಾದ ನಾಯಿ, ಹೇಳಿದಷ್ಟು ಕೇಳಿಸಿಕೊಳ್ಳಲಾರ ಯಾವ ಬಿಕಾರಿ ನನ್ನ ಮಗನೇ.
ಶುರು ಆತ್ ನೋಡಪ್ಪ ಈತಂದು.
ಲೇ ಹೊಲಸು ನನ್ನ ಮಗನೇ, ನಿನ್ನ ನಂಬಿದೆ, ನಿನ್ನ ಬಣ್ಣದ ಮಾತಿಗೆ ಮರುಳಾದೆ. ನನಗೆ ಸಿಕ್ಕ ಚಿನ್ನದ ನಾಣ್ಯಗಳನ್ನೆಲ್ಲ ನಿನ್ನ ಕೈಗೆ ಕೊಟ್ಟೆ. ಏನೋ ಸಾಲ ನೀಡಿದ ಸಾಹುಕಾರ ಎಂದು ಸಲುಗೆಯಿಂದ ಸಹವಾಸ ಬೆಳೆಸಿದರೆ ಈ ಬಡವನ ಕುತ್ತಿಗೆ ಕೊಡ್ಲಿ ಇಡ್ತೀಯ ಕತ್ತೆ ಮಗನೇ. ಏಯ್, ಥು, ನಾಲಾಯಕ್ ನನ್ನ ಮಗನೇ.
ದೇವಣ್ಣ, ನಂಬಿಸಿ ಕುತ್ತಿಗೆ ಕೊಯ್ಯುವುದೇ ನನ್ನ ಕಾಯಕವಾಗಿರುವಾಗ ನಿನ್ನ ತರ ಕಾಯಕವೇ ಕೈಲಾಸ ಎಂದು ಭಜನೆ ಮಾಡಲು ನಾನೇನು ಹೇಳಿಯಲ್ಲ. ಅದೇನ್ ಕಿತ್ಕೊಳ್ತೀಯೋ ಕಿತ್ಕೋ, ಬಂಗಾರ ಕೊಡುವುದಿಲ್ಲ.
ಏನಂದೆ? ಬಂಗಾರ ಕೊಡುವುದಿಲ್ಲ. ಲೇ ವಿಷಕಂಠ, ನೀನು ಧರ್ಮ ಮರೆತ ದೊರೆಯಾದರೆ ಈ ದೇವಣ್ಣ ಸತ್ಯಕ್ಕಾಗಿ ಸಾವು ಗೆದ್ದ ರೈತ. ನೀನು ನನ್ನ ಪ್ರಾಣ ಪಕ್ಷಿ ಹಾರಿಸಿದರೂ ಸರಿಯೇ, ಗೆಲ್ಲುವುದು ಮಾತ್ರ ಸತ್ಯ. ಲೇ ವಿಷಕಂಠ, ನೀನು ಹುಲಿಯಂತೆ ಹಾರಾಡಿದರೆ ನನ್ನ ಮಕ್ಕಳು ಹೆಬ್ಬುಲಿಯಂತಿದ್ದಾರೆ. ಲೇ ಸಾಹುಕಾರ, ನೀನು ಸಿಂಹನಾದರೆ ನನ್ನ ಎರಡು ಮಕ್ಕಳು ಸಾಹಸ ಸಿಂಹಗಳು. ಈ ವಿಷಯ ಆ ನನ್ನ ಮಕ್ಕಳಿಗೆ ಏನಾದರೂ ಗೊತ್ತಾದರೆ ನಿನ್ನನ್ನು ನಾಯಿಯಂತೆ ಬೀದಿ ಬೀದಿಯಲ್ಲಿ ಎಳೆದು ತಂದು ಹರಿದು ತಿನ್ನುತ್ತಾರೆ ನಿನ್ನ ಮಾಂಸಖಂಡಗಳನ್ನ. ಬಲು ಎಚ್ಚರ ಮಗನೇ.
ಎಚ್ಚರ, ಲೇ ಎಚ್ಚರ ಹೇಳುವ ಲುಚ್ಚರನ ಮಗನೇ. ನಿನ್ನ ಮಕ್ಕಳಿಗೆ ಗೊತ್ತಾದರೆ ತಾನೇ ಜಗಳ ಯುದ್ಧ ನಡೆಯುವುದು. ನಿನ್ನ ಮಕ್ಕಳಿಗೆ ಗೊತ್ತಾಗಬಾರದೆಂದರೆ ನೀನು ಸಾಯಬೇಕು ಮಗನೇ. ಹೇಗೆಂಚಪ್ಪ, ಕರಿಯುವ ಆಳುಗಳನ್ನ ಮುಗಿಸಿಬಿಡು ನನ್ನ ಮಗನ ಕಥೆಯನ್ನ.
ಅಪ್ಪಾಜಿ, ಏನಿದೆಲ್ಲ?
ತಮ್ಮ ತೇಜ, ಸ್ವಲ್ಪ ಹತ್ರ ಬಾರ, ಈ ವಿಷಯ ನಾನು ಹೇಳ್ತೀನಿ. ಬಾರಲೇ ತಮ್ಮ, ನಿನ್ನಂತ ಕೊಡ್ಲಿ ನಾನು ಇಷ್ಟು ವಯಸ್ಸು ಬೆಳೆದೈತಲೇ ನನಗೆ ತೊಂಬತ್ತೊಂಬತ್ತಾಗೈತಲೇ, ಹತ್ರ ಬಾರಲೇ. ಲೇ ತಮ್ಮ, ನಿಮ್ಮಪ್ಪ ಸೋಮ್ ಸಿಟ್ಟಿಗೆ ಬರಬೇಡ, ಈ ಕಡೆ ಮುಖ ಮಾಡು. ನಿಮ್ಮಪ್ಪ ನಮ್ಮ ಸಾವ್ಕಾರಿಗೆ ಬಂಗಾರ ಕೊಟ್ಟನಂತ, ನಮ್ಮ ಸಾವ್ಕಾರ ಯಾವ ಬಂಗಾರ ಕೊಟ್ಟಿಲ್ಲ ಅಂತ ಇದರ ಸಲುವಾಗಿ ಜಗಳ ನಡೆಕತ್ತೈತಲೇ ತಮ್ಮ, ಜಗಳ ನಡೆಕತ್ತೈತೆ.
ಲೇ ಕೆಂಚಪ್ಪ, ಅವನದ ಹತ್ರ ನಮ್ಮದೇನಲ್ಲೇ ಮಾತು?
ಲೇ, ದುಡ್ಡಿನ ಮದವೇರಿಸಿಕೊಂಡಿರುವ ಕೊಬ್ಬಿದ ಕೋಣವೇ, ಮೋಸದ ದುಡ್ಡು ನಿನ್ನೆಲ್ಲಿ ಇದೆ ಅಂತ ಎದೆ ಉಬ್ಬಿಸಿ ನಿಲ್ಲಬೇಡಲೇ ವಿಷಕಂಠ.
ಬಾಯಿ ಮುಚ್ಚಲೇ ಹರಾಮ್ ಕೋರನ ಮಗನೇ.
ಏ ನರಾಂಕುರ್ನನ ಮಗನೇ, ಮೂರು ಬಿಟ್ಟವನಿಗೆ ಮರ್ಯಾದೆ ಎಲ್ಲಿದೆಯೋ? ಬಡವರಿಗೆ ಸಾಲ ಕೊಟ್ಟು ಅವರ ರಕ್ತ ಹೀರಲೆಂದು ಬಡ್ಡಿಗೆ ಬಡ್ಡಿ ಬರೆದು, ಚಕ್ರ ಬಡ್ಡಿ ಬರೆದು, ಸುತ್ತ ಬಡ್ಡಿ ಹಾಕಿ ಬಡವರ ಗೋಣು ಮುರಿದು ಗಳಿಸಿಕೊಂಡಿರುವ ನಿನ್ನ ಸಂಪತ್ತನ್ನು ಸರ್ವನಾಶ ಮಾಡಿ, ಲೇ ಗೌಡ, ನಮಗೆ ಮೋಸ ಮಾಡಿರುವ ನಿನ್ನನ್ನು ಜೀವಂತವಾಗಿ ಸುಡೋವರೆಗೂ ನೆಮ್ಮದಿ ಇಲ್ಲ ಈ ತೇಜನಿಗೆ.
ತೇಜ, ಇಂಥವರನ್ನು ಒಂದೇ ಏಟಿಗೆ ಸುಟ್ಟರೆ ಈ ಸಮಾಜದಲ್ಲಿರುವ ಇಂಥ ಬೇವರ್ಸಿನ ಮಕ್ಕಳಿಗೆ ಬುದ್ಧಿ ಬರುವುದಿಲ್ಲ. ಇಂಥವರಿಗೆ ಬುದ್ಧಿ ಬರಬೇಕಾದರೆ ಇವನನ್ನು ನಾಯಿಯಂತೆ ಬೀದಿ ಬೀದಿಯಲ್ಲಿ ಓಡಾಡಿಸಿ, ನಾರಿಯರು ಮೆಟ್ಟುವ ಚಪ್ಪಲಿಯ ಹಾರ ಹಾಕಿ, ಕತ್ತೆ ಮೇಲೆ ಕೂರಿಸಿ ಮೆರವಣಿಗೆ ಮಾಡಿ, ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಿ ಹಾಕಿ, ಇವನಿಗೆ ಕೊತ ಕೊತನೆ ಕುದಿಯುವ ಬಿಸಿ ನೀರು ಎರಚಿ, ಇವನ ಮೈ ಮೇಲಿನ ಚರ್ಮ ಸುಲಿದು ಇಡೀ 10 ಹಳ್ಳಿಗೆ ಗೊತ್ತಾಗುವಂತೆ ಮಾಡಬೇಕು. ಆಗ ಬುದ್ಧಿ ಬರುತ್ತಿದೆ ಇಂಥ ದುಡ್ಡಿನ ಮದವೇರಿಸಿಕೊಂಡ ಕೊಬ್ಬಿದ ನಾಯಿಗಳಿಗೆ.
ನಾಯಿ! ಈ ಆಗರ್ಭ ಶ್ರೀಮಂತನಿಗೆ ನಾಯಿ ಎಂದು ಮಾತನಾಡಿರುವ ಆ ಮಕ್ಕಳ. ಲೇ ದೇವಣ್ಣ, ನನ್ನ ಸಾಮ್ರಾಜ್ಯ ಸರ್ವನಾಶ ಮಾಡಲು ನಿನಗೂ ಸಾಧ್ಯವಿಲ್ಲ, ಆ ನಿನ್ನ ಮಗನಿಗೂ ಸಾಧ್ಯವಿಲ್ಲ.
ಏ ಸಾಧ್ಯವಿಲ್ಲ ಲೇ ಹಂದಿ ನನ್ನ ಮಗನೇ, ನೀನೊಬ್ಬ ದೊಡ್ಡ ಪುಂಡ ಎಂದುಕೊಳ್ಳಬೇಡ. ಕೈಲಾಗದ ಹೇಡಿಯಂತೆ ಬಡವರಿಗೆ ಇಲ್ಲ ಸಲ್ಲದ ಆಸೆ ತೋರಿಸಿ ಅವರ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆಸಿಟ್ಟುಕೊಂಡು ಗರತಿಯರಿಗೆ ಕಾಮದ ಬಲೆ ಬೀಸಿ ಮೀಸೆ ಏರಿಸಿಕೊಳ್ಳುತ್ತಾ ಪಾಪದ ಕೊಡ ತುಂಬು ತುಳುಕುತ್ತಿರುವಲೇ ವಿಷಕಂಠ. ಲೇ ವಿಷಕಂಠ, ನೀನು ಮೋಸ ಮಾಡಿದ ಈ ಬಡಗರತಿಯರ ಶಾಪ ನಿನ್ನನ್ನು ಸುಟ್ಟುತ್ತದೆ ಮಗನೇ, ಸುಟ್ಟು ಹಾಕುತ್ತದೆ ಮಗನೇ. ಎಚ್ಚರ
ಎಚ್ಚರ, ಎಚ್ಚರ ಹೇಳುವ ಲುಚ್ಚ ನನ್ನ ಮಗನೇ. ತುತ್ತು ಕೂಳಿಗೂ ಗತಿ ಇಲ್ಲದಾಗ ನನ್ನ ಮನೆ ಬಾಗಿಲಿಗೆ ಬಂದು ಸಾಲ ಕೊಡಿ ಸಾವುಕಾರ ಎಂದು ದುಡ್ಡು ಕೇಳುವಾಗ ಎಲ್ಲಿ ಹೋಗಿದ್ದವು ಈ ಮದಿಮಾಕಿನ ಮಾತುಗಳು? ಲೇ ದೇವಣ್ಣ, ನನ್ನ ಮಗನಿಗೆ LLB ಓದಿಸ್ತೀನಿ ಸಾವುಕಾರ್ರೆ, ದಯವಿಟ್ಟು ಸಾಲ ಕೊಡ್ರಿ ಅಂತೇಳಿ ಹೊರಗಡೆ ಕೂತ್ಕೊಂಡು ಸಾಲ ಕೇಳುವಾಗ ಎಲ್ಲಿ ಹೋಗಿದ್ದವು ಈ ನಿಮ್ಮ ಸೊಕ್ಕಿನ ನುಡಿಗಳು? ಏ ತೇಜ, ನನಗೆ ಬರಬೇಕಾದ ಅಸಲು ಬಡ್ಡಿ ಚುತ್ತ ಮಾಡ್ತೀನಿ, ಸುಮ್ಮನೆ ಮರ್ಯಾದೆಯಿಂದ ಹೊರಟು ಹೋಗು.
ಲೇ ತಮ್ಮ ತೇಜಣ್ಣ, ನಮ್ಮ ಗೌಡ್ರು ಹೇಳ್ದಂಗ್ ಕೇಳ್ಕೊಂಡ್ ನಡೀಲಿ ಯಪ್ಪ.
ಲೇ ಗಜ, ಬಾಯಿ ಮುಚ್ಕೊಂಡು ಸುಮ್ಮನೆ ಬಿದ್ದಿರಲೇ ಮಗನೇ.
ಏಯ್, ಯಾಕಲ ಕಿರಿಚಾಡಿ ನೆಲ ಕಿತ್ತುಕೊಳ್ಳುವೆ ಕತ್ತೆ ನನ್ನ ಮಗನೇ?
ಲೇ ತಮ್ಮ, ಇಲ್ಲ ಅಂದ್ರೆ ಏನ್ ಮಾಡ್ತೀಯ ನಮ್ಮ ಸಾವ್ಕಾರಿಗೆ? ಏನ ರುಂಡ ಕಡಿತೀಯ, ಏನ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯ? ನಮ್ಮ ಸಾವ್ಕಾರರಿಗೆ 89 ಆಗೈತಿ. ಏನ ಒಂದು ಬೇಕು ಕಿತ್ಕೊಂತೀಯ ಲೇ ತಮ್ಮ.
ಮೋಸದ ಬದುಕು ಬದುಕುವ ಇಂಥ ಆರಾಮ್ಕೊರ ರುಂಡ ಕಡೆದು ನಾಯಿ ನರಿಗಳಿಗೆ ಹಾಕುವ ಕಾಯಕಾಯಿ ತೇಜನದು.
ಕಾಯಕ? ಏಯ್, ಇದು ಮಗನೇ, ನಿನ್ನ ದಿಮಾಕಿನ ಮಾತುಗಳಿಗೆ ಈ ಶ್ರೀಮಂತನ ಮಚ್ಚಿನ ಏಟು.
ಒಳ್ಳೆಯ ಮಾತಿನಿಂದ ನಿನ್ನ ಬಂದುಕು ಕೆಳಗಿಳಿಸು, ಇಲ್ಲವಾದರೆ ನಮ್ಮ ಅಣ್ಣನ ಕೈಯಲ್ಲಿರೋ ಕೊಡ್ಲಿಯಿಂದ ನಿನ್ನ ರುಂಡವನ್ನು ಆರಿಸಿಬಿಟ್ಟನು ಮಗನ. ಎತ್ತರ.
ಓ ಬಾರೋ ಮಗನೇ ಬಾ, ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ ಅಂದುಕೊಂಡಿದ್ದೆ. ಏಯ್, ನಿಮ್ಮ ಅಣ್ಣನನ್ನು ಬಿಡಿದರೆ ಅದು ಏನೋ ಕಿತ್ಕೊಳ್ತೀಯಾ?
ನಿನ್ನ ಕಣ್ಣು ಕಿತ್ಕೊಂತೀನಿ, ನಿನ್ನ ರುಂಡವನ್ನು ಕಡಿತೀನಿ, ಇಲ್ಲವಾದರೆ ಕ್ಷಣದಲ್ಲಿ ನಿನ್ನ ರುಂಡವನ್ನು ಆರಿಸಿಬಿಟ್ಟನು ನಿನ್ನ ಕೊಬ್ಬಿದ ದೇಹವನ್ನ.
ಲೇ ಗೌಡ, ಲೇ ಗೌಡ, ನಿನ್ನ ಬಂದುಕಿನ ಗುಂಡು ಇವನೆದೆಗೆ ನಾಟಲಾರದು. ಏ, ನಮ್ಮಪ್ಪನಿಗೆ ಮಾಡಿದ ಮೋಸಕ್ಕೆ ನಿನ್ನ ಸಾವೇ ಸರಿಯಾದ ತೀರ್ಮಾನ. ನಿನ್ನ ಸಾವೇ ಕೊನೆಯ ಅಂಕಣ.
ಲೇ ಗೌಡ, ಈ ಅಧ್ಯಾಯ ಇಲ್ಲಿಗೆ ಮುಗಿಯುವುದಿಲ್ಲ. ಒಂದು ನಮಗೆ ಉಳಿದ ಹಣವನ್ನು ಕೊಡಬೇಕು, ಇಲ್ಲ ನಿನ್ನ ಪ್ರಾಣವನ್ನು ಕೊಡಬೇಕು. ಬಾರಲೇ ಗಂಡಸಾಗಿ ಮುಟ್ಟು ನೋಡು, ನಿನ್ನಲ್ಲಿ ತಾಕತ್ತಿದ್ದರೆ.
ಏ ಬಡವರನ ಮಕ್ಕಳ, ಈ ಒಂಟಿ ಸಿಂಹಕ್ಕೆ ನೀವು ಜಂಟಿಯಾಗಿ ಬಂದು ಗಂಟೆ ಆಡಿಸಿದ ಕ್ಷಣ ಹೆದರಿಕೊಂಡು ಸುಮ್ಮನೆ ಇರಲು ಇವನೇನೋ ಹೇಳಿಯಲ್ಲ. ನನ್ನ ಮನೆಗೆ ಬಂದು ದಿಮಾಕಿನ ಮಾತುಗಾಡಿದ ನಿಮಗೆ ಮುಂದೆ ಕಾದಿದೆ ಮಕ್ಕಳೇ ಯಮನಾಟ. ಹೋಗಿ ಬನ್ನಿ ಮಕ್ಕಳ, ಒಳ್ಳೇದಾಗಲಿ.
ಏ ವಿಷಕಂಠ, ಇಂದು ಏನು ನಿನಗೆ ಕ್ಷಮಿಸಿ ಬಿಟ್ಟು ಹೋಗುತ್ತಿದ್ದೇವೆ. ಮುಂದೆ ಕಾದಿದೆ ಮಗನೇ ನಿನಗೆ ಸಾವಿನಾಟ. ಬರುತ್ತೇವೆ ನಿನ್ನ ಪಾಲಿನ ಯಮಧರ್ಮಗಳಾಗಿ.
ಹೋಗ್ರಲೇ ಹೋಗೋ. ಏ ಕೆಂಚಪ್ಪ, ಏಯ್, ಪಾರ್ಟಿಗೆ ರೆಡಿ ಮಾಡು.
ಯಪ್ಪ, ನಿಮ್ಮಂತ ಶ್ರೀಮಂತರ ಕೈ ಕೂಡ ಮುಟ್ಟಕ್ಕಾಗಲ್ರಿ ಆ ಬಡ ಬಿಕಾರಿ ಕೈಲಿ. ಅವನಂತೂ ಫಸ್ಟ್ ಇಂದ ನನಗೆ ಗೊತ್ತೈತ್ರಿ. ನಾನು ಮಾಡಕ್ ಕಳ್ಸಿದ್ರು ಆ ಮಗ ಮಾಡಿಲ್ರಿ. ತೇಜ ಹತ್ರ ಬಂದ್ಬಿಟ್ಟಿನ್ರಿ, ಆದ್ರೂ ಮಾಡಿಲ್ಲ. ಆ ಮಗ ನಿಮ್ದು ಏನು ಕಿತ್ಕೊಳ್ಳಲ್ರಿ. ಆದ್ರೂ ದಣರ ಒಂದು ಮಾತು, ನೀವಂತೂ ಫಸ್ಟೇ ದೊಡ್ಡ ಜೀಪುಂಡ್ರ ಅದೀರಿ. ನನ್ನ ನೀವು ಕೊಟ್ಟಿರೋ ಸಂಬಳದ ದೊಡ್ಡನಾಗ ಬರೀ MC whisky ತಂದಿದ್ದೀನಿ. ನೀವು ಕುಡಿದು ಒಂದು ಗುಟಕ್ ಕೊಟ್ರ ನಾನು ಕುಡ್ಕೊಂತೀನಿ ಅದನ್ನಾರ. ಆದ್ರೆ ನಿಮ್ಮ ಹತ್ರ ಜೀಪುಂಡ್ರು ಇರಬಾರ್ದ್ರಿ. ನೀವು ಕೊಟ್ಟಿರೋ 5,000ದಾಗ ತಂದಿನ್ರಿ.
ಗೊತ್ತಿಲ್ಲ ಬಾ ಈ ಕೆಂಚಪ್ಪ, ಸುಮ್ಮನೆ ಬಿಟ್ಟಿದಿ ಅಂತೇಳಿ ಬೊಗಳೋದಕ್ಕೆ ಸ್ಟಾರ್ಟ್ ಮಾಡಿ ಅಲ್ಲಲ್ಲಿ. ನಡಿ, ಪಾರ್ಟಿಗೆ ರೆಡಿ ಮಾಡೋಣ.
ಮಾಡಿ ನಿಮ್ಮ.